ಆಳುವನು ಮುನಿಪುರವ. ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದು. ವಾಮನ ವಾಮಾವತಾರ, ವಾಮ ವಿಷ್ಣು ವಾಮಾವತಾರದಲ್ಲಿ.
Namaste Karnataka ಕ್ಕೆ ಸ್ವಾಗತ. ದೇಶಾದ್ಯಂತ ಅಲ್ಲೋಲ ಕಲ್ಲೋಲ ಆಗತ್ತೆ, ರಾಜಕೀಯ ವಿಪ್ಲವಗಳು ಉಂಟಾಗತ್ತೆ, ಮಳೆಯಿಂದ ಸಾವು ನೋವುಗಳು ಬರುತ್ತೆ, ಕರೋನಾ ಮತ್ತೆ ತಮ್ಮ ತಾಂಡವ ನೃತ್ಯ ಆಡುತ್ತೆ, ಲಕ್ಷಾಂತರ ಜನರನ್ನ ಬಲಿ ತೆಗೆದುಕೊಳ್ಳುತ್ತೆ, ರಾಜಕೀಯ ಮುಖಂಡರು ಸಾಯ್ತಾರೆ. ಈ ರೀತಿ ಭವಿಷ್ಯಗಳನ್ನು ಹೇಳುವ ಮೂಲಕ ಕೋಡಿಮಠದ ಶ್ರೀಗಳು ಸಾಕಷ್ಟು ಪ್ರಖ್ಯಾತರಾಗಿದ್ದಾರೆ. ಕೋಡಿಮಠದ ಶ್ರೀಗಳು ಭವಿಷ್ಯ ಹೇಳ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜನ ಮಾತ್ರ ಅಲ್ಲ, ರಾಜಕಾರಣಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಕಾದು ನಿಲ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ನುಡಿದಿರುವ ಭವಿಷ್ಯಗಳು ಸತ್ಯವಾಗಿವೆ. ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಲ್ಲಿ ಕೋಡಿಮಠದ ಶ್ರೀಗಳು ನುಡಿದಿರುವ ಕೆಲವು ಭವಿಷ್ಯಗಳಲ್ಲಿ ಬಹುತೇಕ ಸತ್ಯ ಆಗಿರುವಂತದ್ದು ವಾಸ್ತವ. ನಾವು ಚೆಕ್ ಮಾಡಬಹುದು. ಕೊರೋನಾದಿಂದ ಹಿಡಿದು ಪ್ರವಾಹ ಮತ್ತು ರಾಜಕೀಯ ಧುರೀಣರ ಸಾವು ನೋವುಗಳು, ಒಳಜಗಳಗಳು, ವಿಮಾನ ಅಪಘಾತ, ಬೆಂಕಿ ಅನಾಹುತ, ಈ ರೀತಿ ಸಾಕಷ್ಟು ಪ್ರಿಡಿಕ್ಷನ್ಗಳನ್ನು ಅವರು ಹೇಳಿದ್ರು. ತಮ್ಮ ಕಾಲಜ್ಞಾನದ ಮೂಲಕ ಎಚ್ಚರಿಕೆಗಳನ್ನು ಕೂಡ ಕೊಟ್ಟಿದ್ರು. ಹಾಗೆ ಕೆಲವೊಂದು ಪರಿಹಾರ ಸೂತ್ರಗಳನ್ನು ಕೂಡ ಕೊಟ್ಟಿದ್ರು. ಕೆಲವರೆಲ್ಲ ಹೇಳ್ತಾರೆ ಭವಿಷ್ಯವನ್ನ ಯಾವ ರೀತಿ ನಂಬೋದು ಅಥವಾ ಈ ರೀತಿ ಹೇಳುವ ಭವಿಷ್ಯಗಳು ಕಾಕತಾಳೀಯ ಅಂತೇಳಿ. ಆದ್ರೆ ಮೇಘಸ್ಫೋಟ, ಜಲಪ್ರಳಯ ಮತ್ತು ವಾಯುವಿನಿಂದ ಉಂಟಾಗಬಲ್ಲಂತಹ ಸಂಭಾವ್ಯ ಆಪತ್ತುಗಳ ಬಗ್ಗೆ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳಿರುವ ಬಹುತೇಕ ಭವಿಷ್ಯಗಳು, ವಾಣಿಗಳು ಸತ್ಯ ಆಗಿವೆ. ಯಾಕೆ ಇವತ್ತು ನಾನು ಈ ವಿಚಾರ ಹೇಳ್ತಾ ಇದ್ದೀನಿ, ಯಾಕೆ ಈ ಸ್ವಾಮೀಜಿಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಸ್, ನೀವು ನಿರೀಕ್ಷೆ ಮಾಡಿರ್ತೀರಾ, ಜೊತೆಗೆ ತಮ್ಮಲೆ ನೋಡುವಾಗಲೇ ನಿಮ್ಗೊಂದು ವಿಷಯ ಗೊತ್ತಾಗಿರುತ್ತೆ. ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ, ಇಡೀ ಜಗತ್ತಿಗೆ ಕಂಟಕ ಇದೆ ಅಂತ ಎಚ್ಚರಿಕೆಯ ಸಂದೇಶವನ್ನ ಕೋಡಿಮಠದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಕೊಟ್ಟಿದ್ದಾರೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಎಚ್ಚರಿಕೆ ಏನು? ಭವಿಷ್ಯದಲ್ಲಿ ಎದುರಾಗಬಲ್ಲ ಕಂಟಕಗಳು, ಗಂಡಾಂತರಗಳು ಏನು? ನಾವು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ? ಈ ಎಲ್ಲವನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಕೋಡಿಮಠದ ಶ್ರೀಗಳ ಭವಿಷ್ಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಕೋಡಿಮಠದ ಶ್ರೀಗಳು ಅಂತ ಹೇಳಿದ್ರೆ ದೊಡ್ಡ ಫಾಲೋವರ್ಸ್ ಇದ್ದಾರೆ. ಕೇವಲ ರಾಜಕಾರಣಿಗಳು ಮಾತ್ರ ಅಂತಲ್ಲ, ದೇಶದ ಪ್ರಮುಖ ಉದ್ಯಮಿಗಳು ಕೂಡ ಇವರಿಂದ ಆಶೀರ್ವಾದ ಪಡೆಯೋದಕ್ಕೆ ತುದಿಗಾಲಲ್ಲಿ ಇರ್ತಾರೆ. ರಾಜಕಾರಣಿಗಳಂತೂ ಹೇಳೋದೇ ಬೇಡ. ಯಾಕೆ ಅಂತ ಹೇಳಿದ್ರೆ ರಾಜಕೀಯ ವಿಪ್ಲವಗಳು ಯಾವಾಗ ಸಂಭವಿಸುತ್ತೆ ಅಂತ ಒಂದು ಕಾಲಘಟ್ಟದಲ್ಲಿ ಸ್ವಾಮೀಜಿ ನುಡಿಯುತ್ತಿದ್ದಂತೆ ಮಠದ ಕಡೆಗೆ ಬಹಳಷ್ಟು ನಾಯಕರು ದಾಂಗುಡಿ ಇಟ್ಟಿದ್ದನ್ನ ನಾವು ನೋಡಿದ್ದೇವೆ. ಈಗ ಶ್ರೀಗಳು ಹೇಳಿರುವ ಕೆಲವು ಪ್ರಮುಖ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೇನೆ. ಮೊದಲನೇದಾಗಿ, ಕರ್ನಾಟಕ ರಾಜ್ಯದಲ್ಲಿ ಸಂಕ್ರಾಂತಿಯ ಬಳಿಕ ರಾಜಕೀಯ ಬೆಳವಣಿಗೆಗಳು, ರಾಜಕೀಯ ವಿಪ್ಲವಗಳು ನಡೀತವೆ ಅಂತೇಳಿ ಸುಳಿವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಉದುರೋಗುತ್ತೋ, ನಾಯಕರು ಬದಲಾಗ್ತಾರೋ, ಅಥವಾ ಬೇರೆ ಸರ್ಕಾರ ಸರ್ಕಾರಕ್ಕೆ ಕೆಲವು ಮುಜುಗರಗಳು ಈಗಾಗಲೇ ಆಗ್ತಾ ಇದೆ, ನೀವು ನೋಡಿದಿರಿ. ಈ ಎಲ್ಲ ಸೇರಿ ಒಂದು ಫಲಿತಾಂಶ ಬರುತ್ತೆ ಗೊತ್ತಿಲ್ಲ. ಆದ್ರೆ ಶ್ರೀಗಳು ಹೇಳಿರೋ ಪ್ರಕಾರ ಸಂಕ್ರಾಂತಿಯ ಬಳಿಕ ಅಂದ್ರೆ ಜನವರಿ ಹೊತ್ತಿಗೆ ರಾಜ್ಯದಲ್ಲಿ ಬಹುದೊಡ್ಡ ರಾಜಕೀಯ ಬೆಳವಣಿಗೆಗಳು ನಡೀತವೆ. ಬಹುತೇಕ ಕೆಲವು ಗೆಸ್ ಮಾಡ್ತಿದ್ದಾರೆ, ಸಿದ್ದರಾಮಯ್ಯ ಅವರು ಅಧಿಕಾರ ಕಳ್ಕೊಳ್ಬೋದು, ಡಿ ಕೆ she ಅಧಿಕಾರಕ್ಕೆ ಇರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರನೇ ಪತನ ಆಗ್ಬೋದು. ಈ ರೀತಿ ಪ್ರಿಡಿಕ್ಷನ್ಗಳು ಹೇಳ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆದ್ರೆ ಶ್ರೀಗಳು ಹೇಳಿರುವಂತಹ ಈ ಒಂದು ಹೇಳಿಕೆ ಖಂಡಿತ ರಾಜಕೀಯ ವಲಯದಲ್ಲಿ ತಲ್ಲಣ ಉಂಟು ಮಾಡಿದೆ. ರಾಜಕೀಯದ್ದು ಮಾತ್ರ ಅಲ್ಲ, ಈ ಬಾರಿ ಒಂದು ಭಯಾನಕ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಮೇಘ ಸ್ಫೋಟದ ಬಗ್ಗೆ, ಜಲಗಂಡಾಂತರದ ಬಗ್ಗೆ ಕೋಡಿಮಠದ ಶ್ರೀಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಕಾಲಿಕ ಮಳೆ ಖಂಡಿತ ಉಂಟಾಗತ್ತೆ, ಅಕಾಲಿಕ ಮಳೆಯಿಂದಾಗಿ ಸಕಾಲದಲ್ಲಿ ತೊಂದರೆಗಳು ಉಂಟಾಗ್ತವೆ ಅಂತೇಳಿ ಒಂದು ಭವಿಷ್ಯವಾಣಿಯನ್ನು ಹೇಳಿದ್ದಾರೆ.
ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ. ಮುಂದೆ ಬೇಕಾದಾಗ ಮಳೆ ಬರಲ್ಲ. ಈಗ ಬಂದ್ಬಿಡಿತಲ್ಲ, ಮುಂದೆ ಒಳ್ಳೆ ಬಿತ್ತನೆ ಕಾಲ, ಬೆಳೆ ಕಾಲ, ಬೇಕಾದಾಗ ಬರಲ್ಲ. ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲಿ ತೊಂದರೆ ಆಗ್ತದೆ. ಈ ಸರಿ ಅಂಥದ್ದು ಏನಿಲ್ಲ, ಸಮತೋಲನ ಆಗ್ತದೆ. ಇನ್ನು ಜಲಪ್ರಳಯ ಇದೆ
ರಾಜ್ಯಕ್ಕೂ
ರಾಜ್ಯದಲ್ಲಿ, ಜಲಪ್ರಳಯ ಇಡೀ ಭಾರತ ಜಗತ್ತಿಗೆ ಇದು. ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ.
ಸಮುದ್ರ
ಜಲಸ್ಫೋಟ ಅಂತ ಹೇಳಿದ್ದೆ ನಾನಲ್ಲಿ, ಅದಾಗೋ ಲಕ್ಷಣ ಇದೆ.
ಹ್ಮ್. ಮಾನವನಿಂದ ಆಗುತ್ತಾ ಪ್ರಕೃತಿಯಿಂದ ಆಗುತ್ತಾ?
ಎರಡು ಸೇರೆ ಆಗುತ್ತೆ, ಮನುಷ್ಯನೇ ಮಾಡೋದಲ್ಲಿ ಕೆಲವೊಂದು ಹೇಳಕ್ ಹೆದರಿಕೆ ಆಗುತ್ತೆ.
ಸ್ನೇಹಿತರೆ, ಬರೇ ಇದಿಷ್ಟ ಅಲ್ಲ, ದೇಶಕ್ಕೂ ರಾಜ್ಯಕ್ಕೂ ಕಂಟಕವಾಗಬಲ್ಲ ಕೆಲವು ಯುದ್ಧದ ಕಾರಣಗಳನ್ನು ಕೂಡ ಬಿಚ್ಚಿಟ್ಟಿದ್ದಾರೆ.
ಪರಿಹಾರ ಏನು?
ಯುದ್ಧದ ಕಾರಣಗಳಿಂದ ಕಂಟಕಗಳು ಎದುರಾಗ್ತವೆ. ಪರಸ್ಪರ ದ್ವೇಷ ಅಸೂಯೆಗಳಿಂದ ದೊಡ್ಡ ಗಂಡಾಂತರ ಎದುರಾಗತ್ತೆ. ಜೊತೆಗೆ ಸಾಗರದಲ್ಲಿ ಒಂದು ಜಲಸ್ಫೋಟ ಆಗುತ್ತೆ ಅಂತ ಹೇಳಿದ್ರು. ಜೊತೆಗೆ ಒಂದು ಮಾತನ್ನ ಒಂದು ಒಗಟಾಗಿ ಹೇಳಿದ್ದಾರೆ, ಸೂಳಿಯ ಮಗನು ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವೆಲ್ಲ ಕೂಳಾದಿತು ಅಂತೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ. ಅಂದ್ರೆ ಇದನ್ನ ಬರ್ದಿಟ್ಕೊಳ್ಳಿ, ನಾನು ಇದಕ್ಕೆ ಪರಿಹಾರವನ್ನ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳ್ದ, ಮೂರಡಿ ಭೂಮಿ ಕೇಳ್ದ, ಎಲ್ಲ ಕತ್ ಉಳಿತು. ಅಮೇರಿಕಾ ದೇಶದಲ್ಲಿ ಅಲ್ಲೇ ತುಳಿದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ, ಅದನ್ನು ಮುನಿಪುರ ಅಂತ ಕರೆದರು. ಏನ್ಸೆಂಟ್ ಇಂಡಿಯನ್ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು, ವಾಮನಿಗೆ ದಾನ ಕೊಟ್ಟನಪ್ಪ, ಅದು ಮುನಿಪುರ ಅಂತ. ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದೀತು.
ಮಣಿಪುರ ಅಂದ್ರೆ ಅಮೆರಿಕವನ್ನು ಮಣಿಪುರ ಅಂತ ಕರೀತಾರೆ. ಅದು ಅಮೆರಿಕ ಒಂದ್ ದೇಶದಾಗಿರಲ್ಲ, ಎಲ್ಲರೂ ಸೇರ್ಕೊಂಡಿರೋದಲ್ಲಿ. ಶ್ರಾವಣ ಮೇಲೆ ಹೇಳ್ತೀನಿ
ಸ್ನೇಹಿತರೆ, ಇದು ಇಷ್ಟೇ ಅಲ್ಲ, ಕರೋನಾದಂತಹ ಕಾಯಿಲೆಗಳು ಮತ್ತೆ ಮರುಕಳಿಸುವ ಅಪಾಯ ಇದೆ. ದೇಶಕ್ಕೆ ಮತ್ತು ಜನರನ್ನ ಕರೋನಾದಂತಹ ಕಾಯಿಲೆಗಳು ಮತ್ತೆ ಕಾಡ್ತವೆ. ಹೀಗಾಗಿ ಸಾವು ನೋವುಗಳು ಹೆಚ್ಚಾಗ್ತವೆ, ಹೃದಯಾಘಾತದಂತಹ ಸಂಭವನೀಯ ಕ್ಷಣಗಳು ಹೆಚ್ಚಾಗುತ್ತೆ ಅಂತ ಹೇಳಿ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಹೇಳಿರುವಂತದ್ದು, ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅತಿ ದೊಡ್ಡ ನಾಯಕರು ಇಬ್ಬರಿದ್ದಾರೆ, ಅವ್ರಿಗೂ ಕೂಡ ಗಂಡಾಂತರ ಇದೆ ಅಂತೇಳಿ ಹೇಳಿದ್ದಾರೆ. ಹಾಗಾದ್ರೆ ಈ ಕೋಡಿಮಠದ ಶ್ರೀಗಳು ಹೇಳಿರುವ ಭವಿಷ್ಯದ ಬಗ್ಗೆ ಮತ್ತೊಂದು ನೋಟ ನಿಮ್ಮ ಮುಂದೆ.
ಹೇಳಿದ್ರು ನನ್ನ ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ.
ಜಾಸ್ತಿ ಆಗ್ತಾ ಇದೆ.
ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು. ಅದು ರಾಜ್ಯಕ್ಕೂ ಇದೆ, ಸೆಂಟ್ರಲ್ಗೂ ಇದೆ. ಹಿಂದೆ ಹೇಳಿದ್ದೆ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಆಗ್ತಾರೆ, ಸಾಯ್ತಾರೆ. ಅದು
ಬಟ್ ಯುದ್ಧ ಏನಾದ್ರು ನಿಲ್ಲುತ್ತಾ ಅಥವಾ ಒಳ್ಳೇದಾಗಿ ಮುಕ್ತಾಯ ಆಗುತ್ತಾ ಏನು?
ಈ ಮೂಲಕ ಕೋಡಿಮಠದ ಶ್ರೀಗಳು ಈ ಬಾರಿ ಹೇಳಿರುವಂತಹ ಈ ಒಂದು ಭವಿಷ್ಯ ಸಾಕಷ್ಟು ಚಿಂತನೆಗೆ ಕಾರಣವಾಗಿದೆ. ಜೊತೆಗೆ ಭವಿಷ್ಯದಲ್ಲಿ ಎದುರಾಗಬಲ್ಲಂತಹ ಸಾಕಷ್ಟು ಆಪತ್ತುಗಳ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ಕೋಡಿಮಠದ ಶ್ರೀಗಳು ಹಿಂದಿನ ಭವಿಷ್ಯದ ಬಗ್ಗೆ ನಿಮ್ಮ ಅವಲೋಕನಗಳನ್ನು ತಿಳಿಸಿ. ಧನ್ಯವಾದ.
ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ. ಮುಂದೆ ಬೇಕಾದಾಗ ಮಳೆ ಬರಲ್ಲ. ಈಗ ಬಂದ್ಬಿಡಿತಲ್ಲ, ಬಂದು ಒಳ್ಳೆ ಬಿತ್ತನೆ ಕಾಲ, ಬೆಳೆ ಕಾಲ, ಬೇಕಾದಾಗ ಬರಲ್ಲ. ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲಿ ತೊಂದರೆ ಆಗ್ತದೆ. ಈ ಸರಿ ಅಂಥದ್ದು ಏನಿಲ್ಲ, ಸಮತೋಲನ ಆಗ್ತದೆ. ಇನ್ನೂ ಜಲಪ್ರಳಯ ಇದೆ
ರಾಜ್ಯಕ್ಕೂ.
ರಾಜ್ಯದಲ್ಲಿ, ಜಲಪ್ರಳಯ ಇಡೀ ಭಾರತ.